Kaivara Narayanappa ಅಥವಾ ಕೈವಾರ ತಾತಯ್ಯ 18ನೇ ಶತಮಾನದ ಮಹಾನ್ ಸಂತ, ಕವಿ, ಕಾಲಜ್ಞಾನಿ, ತತ್ವಪದಕಾರರಾದಂತಹ ಕೈವಾರ ನಾರಾಯಣಪ್ಪ ಅಥವಾ ಕೈವಾರ ತಾತಯ್ಯ ಅವರು ಕ್ರಿಸ್ತ ಶಕ 1726ರಲ್ಲಿ ಜನಿಸಿದರು. ಇವರ ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ. ಇವರ ತಂದೆ ಕೊಂಡಪ್ಪ, ಇವರ ತಾಯಿ ಮುದ್ದಮ್ಮ, ಇವರ ಪತ್ನಿ ಮುನಿಯಮ್ಮ. ಇವರ ಮಕ್ಕಳು ಮುದ್ದಮ್ಮ, ಪೆದ್ದಕೊಂಡಪ್ಪ, ಚಿಕ್ಕಕೊಂಡಪ್ಪ. ಇವರ ಕೃತಿಗಳು ತತ್ವಕೀರ್ತನೆಗಳು, ಶ್ರೀಕೃಷ್ಣ ಚರಿತ ತತ್ವಾಮೃತ ಯೋಗಸಾರಮು, ಆತ್ಮಬೋಧಾಮೃತ ವಚನಮುಲು, ಅಮರ ನಾರಾಯಣ ಶತಕಗಳು, ವೇದಾಂತ ಸಾರಾವಳಿ, ಕಾಲಜ್ಞಾನ ಭವಿಷ್ಯವಾಣಿ. 110 ವರ್ಷಗಳ ಕಾಲ ತುಂಬು ಜೀವನ ನಡೆಸಿದ ಕೈವಾರ ತಾತಯ್ಯರವರು ಕ್ರಿಸ್ತಶಕ 1836ರಲ್ಲಿ ಸಜೀವ ಸಮಾಧಿಯೊಂದಿಗೆ ಇಹಲೋಕ ತ್ಯಜಿಸಿದರು.